ಹಾಗೂ ಈ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದ ಸೂತ್ರಧಾರರು, ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾದ ಡಾಕ್ಟರ್ ಸಂಗಮೇಶ್ ಮಟೋಳಿರವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಮಖಂಡಿ ತಾಲೂಕು ಘಟಕದ ಅಧ್ಯಕ್ಷರು, ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಂತೋಷ್ ತಳಕೇರಿರವರೇ, ಈ ಕಾರ್ಯಕ್ರಮದ ಎಲ್ಲ ಕೆಲಸಗಳನ್ನು ನಿರ್ವಹಿಸ್ತಿರುವಂಥ ನನ್ನ ಆತ್ಮೀಯ ಇನ್ನೊಬ್ಬರ ಸ್ನೇಹಿತರಾಗಿರ್ತಕ್ಕಂಥ ವಿನೋದ್ ಲೋನಿರವರೇ, ಬಸವರಾಜ್ ಗಿರ್ಗಾವಿರವರೇ, ಈ ಕಾರ್ಯಕ್ರಮದ ಕುರಿತು ಈಗಾಗಲೇ ಸಂತೋಷ್ ತಳಕೇರಿ ಸರ್ ಅವರು ಎಲ್ಲ ವಿವರವಾದ ಮಾಹಿತಿಯನ್ನು ತಮಗೆ ನೀಡಿದ್ದಾರೆ. ಆದರೆ ಹೆಚ್ಚಿಗೆ ಹೇಳಬೇಕಾದಂಥದ್ದು ಏನಿಲ್ಲ. ಇನ್ನು ಕೆಲವೊಂದು ಅಲ್ಲಲ್ಲೇ ಬಿಟ್ಟು ಹೋದಂಥ ಸಂಗತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಮೊದಲನೇದು ಅಂತಂದರೆ, ಈಗಾಗಲೇ ನಾವು ಬೇರೆ ಬೇರೆ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಬೇಕಾಗುವಂಥ ಎಲ್ಲ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಎಲ್ಲ ಅಂತಿಮ ಹಂತಕ್ಕೆ ಬಂದಿದೆ. ಇನ್ನು ಫಿನಿಶಿಂಗ್ ಟಚ್ ಕೊಡೋದು ಮಾತ್ರ ಬಾಕಿ ಇದೆ. ಆಮೇಲೆ ಇನ್ನೊಂದು ಅಂದರೆ, ಈ ಎ ಜಿ ದೇಸಾಯಿ ಸರ್ಕಲ್ನಿಂದ ಅಶೋಕ್ ಸರ್ಕಲ್ವರೆಗೆ ನಾವು ಮೆರವಣಿಗೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಆ ಮೆರವಣಿಗೆಗೆ ಒಂದು ವಿಶೇಷ ಸಂಗತಿ ಅಂತಂದರೆ, ಎರಡು ಕಲಾವಾದ್ಯ ಮೇಳ ತಂಡಗಳು ಅಲ್ಲಿ ಭಾಗವಹಿಸ್ತಾ ಇದ್ದಾವೆ. ಒಂದು ಚಿಕ್ಕಪಡಸಲಿಗೆ ಕರಡಿ ಮೇಳ, ಅದು ಮಹಾದೇವ ಕಲ್ಯಾಣಿ ಅವ್ರದ್ದು. ಆ ಕರಡಿ ಮೇಳದ ವಿಶೇಷತೆ ಅಂದರೆ, ಆಕಾಶವಾಣಿ ದೆಹಲಿ ಕೇಂದ್ರದಿಂದ ಎ ಗ್ರೇಡ್ ಮಾನ್ಯತೆಯನ್ನು ಪಡೆದಂಥ ಒಂದು ಕರಡಿ ಮೇಳ ತಂಡ ಅದು. ಆ ತಂಡ ಇಲ್ಲಿ ಭಾಗವಹಿಸ್ತಾ ಇದೆ. ಇನ್ನೊಂದು ಕಂಕನವಾಡಿಯ ನಮ್ಮ ಸಚಿನ್ ಮಾದರ್ ಅಂಥೇಳಿ ಅವ್ರ ಕಣಿವಾದಕರು, ಅವ್ರ ತಂಡ ಕೂಡ ಈ ಒಂದು ಕಲಾವಾದ್ಯ ಮೇಳ ತಂಡದಲ್ಲಿ ಭಾಗವಹಿಸಿ ಆ ಮೆರವಣಿಗೆಯನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಆಮೇಲೆ ಈ ಕಾರ್ಯಕ್ರಮ ನಮ್ಮದು ಪಿ ವಿ ಹೈಸ್ಕೂಲ್ ಆವರಣದಲ್ಲಿ ಆವರಣದಲ್ಲಿರ್ತಕ್ಕಂಥ ಡಾಕ್ಟರ್ ಗುರುದೇವ್ ರಾನಡೆ ಅವರ ಸಾಂಸ್ಕೃತಿಕ ಭವನದಲ್ಲಿ ಈ ಕಾರ್ಯಕ್ರಮ ನಾಳೆ ಭಾನುವಾರ ದಿವಸ ನಡೀತಾ ಇದೆ. ಆಮೇಲೆ ಈ ಕಾರ್ಯಕ್ರಮದ ಒಂದು ವಿಶೇಷ ಅಂತಂದರೆ, ಬಹಳ ಅಪರೂಪದ ಕಾರ್ಯಕ್ರಮ ಇದು. ನಮ್ಮ ಜಮಖಂಡಿ ತಾಲೂಕಿನಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ವಿಶೇಷವಾದಂಥ ಸಾಧನೆಯನ್ನು ಮಾಡಿ ಆ ಸಾಧಕರು ಎಲೆ ಮರೆಯ ಕಾಯಿಯಂತೆ ಅವರು ಮರೆಯಾಗಿ ಹೋಗಬಾರದು, ಮುಂದಿನ ಪೀಳಿಗೆಗೆ ಅವರ ಪರಿಚಯ ಆಗಬೇಕು ಅನ್ನುವಂಥ ಸದುದ್ದೇಶ ಇಟ್ಟುಕೊಂಡು ಡಾಕ್ಟರ್ ಸಂಗಮೇಶ್ ಮಟೋಳಿ ಅವರು ಕಳೆದ ಒಂದೂವರೆ ವರ್ಷದಿಂದ ಆ ಪುಸ್ತಕ ಬರೆಯುವಂಥ ಒಂದು ಕೆಲಸವನ್ನು ಅವರು ಕೈಗೊಂಡಿದ್ದಾರೆ. ಹಾಗಾಗಿ ಬಹಳ ವಿಶೇಷವಾದಂಥ ಈ ಅಪರೂಪದವರ ಕಾರ್ಯಕ್ರಮ, ಆ ಕಾರ್ಯಕ್ರಮ ಕೂಡ ಬಹಳ ಅಪರೂಪ ಅಂತೇಳಿ ನಾನು ಹೇಳಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಸಂತೋಷ್ ತಳಕೇರಿ ಅವರು ಈ ಕಾರ್ಯಕ್ರಮದ ವಿವಿಧ ಸಂಘಟನೆಗಳ ಒಂದು ಸಹಯೋಗ ಇದೆ ಅಂತೇಳಿ ತಮ್ಮ ತಮಗೆ ಈಗಾಗಲೇ ಹೇಳಿದ್ದಾರೆ. ಬಹಳಷ್ಟು ಸಂಘಟನೆಗಳ ಸಹಯೋಗ ಇದ್ದರೂ ಕೂಡ ಈ ಎಲ್ಲ ಕಾರ್ಯಕ್ರಮವನ್ನು ವೈಯಕ್ತಿಕವಾಗಿ ಡಾಕ್ಟರ್ ಸಂಗಮೇಶ್ ಮೊಟೋಳಿ ಸರೇ ಅದನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಆ ಸಂಗಮೇಶ್ ಮೊಟೋಳಿ ಸರ್ ಬಗ್ಗೆ ಒಂದೆರಡು ಮಾತುಗಳನ್ನು ಈ ಈ ಹೊತ್ತಿನಲ್ಲಿ ಹಂಚ್ಕೊಳ್ಳಿಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ಡಾಕ್ಟರ್ ಸಂಗಮೇಶ್ ಮೊಟೋಳಿ ಅವರು ನಾವು ಇಬ್ಬರು ವಿದ್ಯಾರ್ಥಿಯಾಗಿದ್ದಾಗ ಒಂದೇ ರೂಮ್ನಲ್ಲಿ ಇದ್ಕೊಂಡು ಓದಿದವರು. ಅವರು ವಿದ್ಯಾರ್ಥಿ ದಶೆಯಲ್ಲಿ ವಿದ್ಯಾರ್ಜನೆಯ ಜೊತೆಗೆ ಅವರು ಕುಸ್ತಿಪಟುವಾಗಿದ್ದರು. ಬಹಳ ಆಸಕ್ತಿಯಿಂದ ಕುಸ್ತಿಯನ್ನು ಆಡ್ತಿದ್ರು. ಅವ್ರದ್ದೊಂದು ಕನಸಿತ್ತು, ಏನಂದರೆ ಕರ್ನಾಟಕ ವಿಶ್ವವಿದ್ಯಾಲಯದ ಕುಸ್ತಿಪಟು ಆಗಿ ಆಯ್ಕೆ ಆಗಬೇಕು, ಬ್ಲೂ ಆಗಬೇಕು ಅನ್ನುವಂಥ ಒಂದು ಮಹಾ ಕನಸಿತ್ತು. ಆದರೆ ಯಾಕೋ ಏನೋ ಅದು ಕನಸು ಈಡೇರಲಿಲ್ಲ. ಆ ಕನಸನ್ನು ಅವ್ರು ಹೆಂಗೆ ಈಡೇರಿಸಿಕೊಂಡ್ರು ಅಂದರೆ, ಅವರು ಪ್ರಾಧ್ಯಾಪಕರಾದ ಮೇಲೆ ಅವರು ಒಬ್ಬ ವಿದ್ಯಾರ್ಥಿಯನ್ನ ರಾಷ್ಟ್ರ ಮಟ್ಟದ ಕುಸ್ತಿಪಟುವನ್ನಾಗಿ ಬೆಳೆಸಿ ಅವರು ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ನಿವೃತ್ತಿ ಹೊಂದುವಂಥ ಒಂದು ಉನ್ನತ ಸ್ಥಾನಕ್ಕೆ ಹೋಗುವಂಥ ವ್ಯಕ್ತಿಯನ್ನು ಅವರು ರೂಪಿಸಿದ್ರು. ಅವ್ರು ಯಾರೂ ಅಲ್ಲ, ಎಂ ಬಿ ಪಾಟೀಲ್ ಅಂತೇಳಿ, B M Patil B M Patil ಅಂಥೇಳಿ ಅವರು ಅವರ ಬಗ್ಗೆ. ಮತ್ತು ಸ್ವತಃ ಅವರು ಕಣಿವಾದಕರು. ಕಣಿವಾದಕರಾಗಿರೋದ್ರಿಂದ ಈ ಕಲೆಗಳ ಬಗ್ಗೆ, ವಾದ್ಯಮೇಳಗಳ ಬಗ್ಗೆ ಅವ್ರಿಗೆ ವಿಶೇಷವಾದಂಥ ಒಂದು ಆಸಕ್ತಿ ಮತ್ತು ಕಾಳಜಿ ಇದೆ. ಅವರನ್ನು ಪ್ರೋತ್ಸಾಹಿಸುವಂಥ ಕೆಲಸ ನಿರಂತರವಾಗಿ ಮಾಡ್ಕೊಂಡು ಬಂದಾರ ಅವರು. ತಮ್ಮ ಒಂದು ವೃತ್ತಿ ಜೀವನದೊಳಗೆ ಹೇಳ್ಬೇಕಂದ್ರೆ ನೂರಾರು ಜನ ಈ ಕಲಾ ತಂಡಗಳ ಸದಸ್ಯರನ್ನ ಗುರುತಿಸಿ ಸನ್ಮಾನಿಸಿ ಅವರಿಗೆ ಪ್ರಶಸ್ತಿಗಳ ಪುರಸ್ಕಾರಗಳನ್ನು ನೀಡಿ ಗೌರವಿಸುವಂಥ ಹತ್ತಾರು ಕಾರ್ಯಕ್ರಮಗಳನ್ನು ಅವ್ರು ಹಮ್ಮಿಕೊಂಡು ಬಂದಾರೆ. ಆಮೇಲೆ ಇಡೀ ನಾಡಿನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಏನು ಬಹಳ ಪ್ರಸಿದ್ಧವಾದಂಥ ಕುಸ್ತಿಪಟುಗಳಿದ್ರು, ಅವರ ಮನೆ ಮನೆಗಳಿಗೆ ತೆರಳಿ ಅವರನ್ನು ಸಂದರ್ಶನ ಮಾಡಿ ಎರಡು ಪುಸ್ತಕಗಳನ್ನು ಬರೆದಿದ್ದಾರೆ. ಒಂದು ಗ್ರಾಮೀಣ ಕುಸ್ತಿಪಟುಗಳು ಅಂತ ಹೇಳಿ ಜಮಖಂಡಿ ತಾಲೂಕಿಗೆ ಸೀಮಿತಗೊಳಿಸಿ ಜಮಖಂಡಿ ತಾಲೂಕಿನ ಕುಸ್ತಿಪಟುಗಳನ್ನು ಪರಿಚಯಿಸುವಂಥ ಕೆಲಸ ಮಾಡಿದ್ದಾರೆ. ಇನ್ನೊಂದು ಇಡೀ ರಾಜ್ಯಾದ್ಯಂತ ಒಂದು ನೂರ ಹದಿನೇಳು ಜನ ಕುಸ್ತಿಪಟುಗಳನ್ನು ವೈಯಕ್ತಿಕವಾಗಿ ಅವರ ಮನೆ ಮನೆಗೆ ಹೋಗಿ ಸಂದರ್ಶನ ಮಾಡಿ ಅವರ ಸಾಧನೆ, ಅವರ ಪಡೆದಂಥ ಪ್ರಶಸ್ತಿ ಪುರಸ್ಕಾರಗಳು ಮತ್ತು ಅವರ ಕೊನೆ ದಿನಗಳದ ನೋವುಗಳು ಇವನ್ನೆಲ್ಲ ಸೇರಿಸಿ ಸಮಗ್ರವಾಗಿ ಒಂದು ದೊಡ್ಡ ಗ್ರಂಥವನ್ನು ಅವರು ಬರೆದಿದ್ದಾರೆ. ಅದಕ್ಕೆ ಕರ್ನಾಟಕ ಕುಸ್ತಿ ಪೈಲ್ವಾನರು ಅಂತ ಹೇಳಿ. ಆಮೇಲೆ ಅವರ ಹುಟ್ಟೂರಾದಂಥ ಚಿಕ್ಕಪಡಸಲಗಿ, ಅಲ್ಲಿ ಅಕ್ಕನ ಬಳಗದ ಅಕ್ಕಂದಿರು ಅಂತ ಹೇಳಿ ಒಂದು ಆ ಊರಿನ ಮಹಿಳೆಯರು ಮಾಡಿದಂಥ ಸಾಧನೆಗಳನ್ನು ಗುರುತಿಸಿ ಅವರ ಕುರಿತು ಒಂದು ಅಕ್ಕನ ಬಳಗದ ಅಕ್ಕಂದಿರು ಅನ್ನುವಂಥ ಪುಸ್ತಕವನ್ನು ಅವರು ಬರೆದಿದ್ದಾರೆ. ಆಮೇಲೆ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕನ್ನಡ ಪುಸ್ತಕಗಳನ್ನು ವಿತರಿಸುವಂಥ ಕಾರ್ಯ ಅವ್ರು ಮಾಡ್ಕೋತಾ ಬಂದಿದ್ದಾರೆ. ಯಾಕಂದ್ರೆ ವಿದ್ಯಾರ್ಥಿಗಳಲ್ಲಿ ಉಚಿತವಾಗಿ ಪುಸ್ತಕ ಕೊಡೋದ್ರ ಉದ್ದೇಶ ಎರಡಿತ್ತವ್ರು. ಒಂದು, ಅವರಿಗೆ ಸ್ವಂತ ಪುಸ್ತಕ ಖರೀದಿ ಮಾಡಿ ಓದುವಂಥ ಸಾಮರ್ಥ್ಯ ಇರಲಿಲ್ಲ ಬಡತನದಿಂದಾಗಿ. ಎರಡನೇದು ಅಂದರೆ ಅವರಿಗೆ ಪುಸ್ತಕಗಳನ್ನು ಪೂರೈಸಿ ಅವರೂ ಕೂಡ ಈ ಕನ್ನಡ ಕಲಿಕೆಯಲ್ಲಿ ಮುಂದಾಗಬೇಕು, ಅವರು ಕೂಡ ಇಂಥ ಕೃತಿಗಳನ್ನು ರಚಿಸಬೇಕು, ಅವರು ಸ್ಫೂರ್ತಿ ಪಡಿಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಆ ಪುಸ್ತಕಗಳನ್ನು ವಿತರಣೆ ಮಾಡುವಂಥ ಕೆಲಸ ಅವ್ರು ಮಾಡ್ಕೋತ ಬಂದರು. ಅದ್ರ ಜೊತೆಗೆ ನಾವು ಬಹಳಷ್ಟು ಸಲ ಸನ್ನಿವೇಶದೊಳಗೆ ನಾವು ಏನು ನೋಡ್ತಾ ಇರ್ತೀವಿ ಅಂದ್ರೆ, ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಕನ್ನಡಕ್ಕೆ ಒಂದೂರ ಇಪ್ಪತ್ತೈದು ಅಂಕ ಗಳಿಸಿದ್ರೆ, ಒಂದೂರ ಇಪ್ಪತ್ತೈದಕ್ಕೆ ಒಂದೂರ ಇಪ್ಪತ್ತೈದು ಅಂಕ ಗಳಿಸಿದ್ರೆ, ಅಥವಾ ದ್ವಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿದ್ರೆ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡೋದನ್ನು ನೋಡ್ಕೋತಾ ಬಂದೀವಿ. ಅದರ ಸರ್ದ ವಿಶೇಷ ಏನಂದ್ರೆ, ಅಂಥ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿದಂಥ ಶಿಕ್ಷಕರನ್ನು ಗುರುತಿಸಿ ಅವರನ್ನು ಸನ್ಮಾನಿಸುವಂಥ ಕೆಲಸ. ಅಂದ್ರೆ ಬರೀ ವಿದ್ಯಾರ್ಥಿಗಳಿಗೆ ಅಷ್ಟೇ ಅವರು ಪ್ರೇರಣೆ ಸ್ಫೂರ್ತಿ ನೀಡಲಿಲ್ಲ, ಕನ್ನಡ ಕಲಿಸುವಂಥ ಶಿಕ್ಷಕರಿಗೂ ಸಹಿತ ಪ್ರೇರಣೆ ಮತ್ತು ಸ್ಫೂರ್ತಿಯನ್ನು ನೀಡುವಂಥ ಕೆಲಸ ನಿರಂತರವಾಗಿ.
ಸ್ನೇಹಿತರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಏನು ಅಂತಂದ್ರೆ, ದೃಶ್ಯ ಮಾಧ್ಯಮದ ಮೂಲಕ ಇವತ್ತಿನ ನಾಳೆ ಆರನೇ ತಾರೀಕಿನ ದಿನ ನಡೀತಕ್ಕಂಥ ಪುಸ್ತಕ ಬಿಡುಗಡೆ ಮತ್ತು ಪ್ರಶಸ್ತಿ ಪ್ರದಾನ, ಸನ್ಮಾನ ಇತ್ಯಾದಿ ಕಾರ್ಯಕ್ರಮಗಳು ಎಲ್ಲ ಜಮಖಂಡಿ ತಾಲೂಕಿನ ಎಲ್ಲರಿಗೂ ಅದು ಪ್ರಸಾರ ಆಗಲಿ, ಎಲ್ಲರಿಗೂ ಮುಟ್ಲಿ ಅನ್ನುವಂಥ ಉದ್ದೇಶದಿಂದ ಇವತ್ತು ಈ ದೃಶ್ಯ ಮಾಧ್ಯಮದವರನ್ನ ನಾವು ಬರಮಾಡಿಕೊಂಡಿದ್ದು. ಇಲ್ಲಿ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಅಂತಂದ್ರೆ ಪುಸ್ತಕ ಬಿಡುಗಡೆ. ಇದಕ್ಕೆ ನಾನು ಇಲ್ಲೆಲ್ಲ ನಮ್ಮ ಸಂತೋಷ್ ತಳಕೇರಿಯವರು, ಗಿರಡ್ಡಿ ಸರು ಬಹಳಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ನಾನು ಬಹಳ ದೀರ್ಘ ಮಾತನಾಡದೆ ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಜಮಖಂಡಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಾಗಲಕೋಟೆ, ನಮನ ಟ್ರಸ್ಟ್ ಬೆಂಗಳೂರು ಸಾಹಿತ್ಯ ಸೌರಭ ವೇದಿಕೆ ಜಮಖಂಡಿ, ಶ್ರೀ ವೀರೇಶ್ವರ ಪ್ರಕಾಶನ ಜಮಖಂಡಿ ಇವರ ಸಹಯೋಗದಲ್ಲಿ ನಾನು ಒಬ್ಬ ನಿವೃತ್ತ ಕನ್ನಡ ಪ್ರಾಧ್ಯಾಪಕ. ನಾನು ಒಂದು ಬಲುದಿನದ ಒಂದು ಬಯಕೆ ಏನು ಅಂತಂದ್ರೆ, ಈ ಜಮಖಂಡಿ ತಾಲೂಕಿನೊಳಗೆ ನಾನು ಅನೇಕ ಪುಸ್ತಕಗಳನ್ನು ನೋಡೀನಿ, ವ್ಯಕ್ತಿ ಚಿತ್ರಣಗಳನ್ನು ನೋಡೀನಿ, ಆಮೇಲೆ ಜೀವನ ಚರಿತ್ರೆಗಳನ್ನು ನೋಡೀನಿ. ಅಂಥ ವ್ಯಕ್ತಿಗಳು ನಮ್ಮ ಜಮಖಂಡಿ ತಾಲೂಕಿನೊಳಗೆ ಸಾಕಷ್ಟು ಜನ ಇದ್ದಾರೆ ಅನ್ನೋದನ್ನು ಕೂಡ ನಾನು ಒಳಗೊಳಗೆ ಆಲೋಚನೆ ಮಾಡಿದ್ದೆ. ಅಂಥ ಒಂದು ಪುಸ್ತಕವನ್ನು ನಾನೂ ರಚನೆ ಮಾಡಬೇಕು, ಅದನ್ನು ಪ್ರಕಟ ಮಾಡಬೇಕು ಅಂತ ಒಂದು ಬಯಕೆ ಬಹಳ ವರ್ಷದಿಂದ ಇತ್ತು. ಅದು ಈಗ ಈಡೇರ್ತಕ್ಕಂಥ ಒಂದು ಸಮಯ. ಅದು ಏನು ಅಂತಂದ್ರೆ, ಈ ಜಮಖಂಡಿ ತಾಲೂಕಿನ ತಾಲೂಕನ್ನ ಬಹಳ ಎತ್ತರಕ್ಕೆ ಒಯ್ದಂಥ ಅನೇಕ ಮಹಾನ್ ಮಹನೀಯರದಾರೆ. ಅವರು ಇದೇ ಜಾತಿ, ಇದೇ ಧರ್ಮ ಹಿಂಗಿಲ್ಲ, ಆ ಪಕ್ಷ ಈ ಪಕ್ಷ ಹಿಂಗೇನಿಲ್ಲ. ಹ್ಮ್ ಒಂದು ಜ್ಞಾನಕ್ಕಾಗಲಿ ಅಥವಾ ಸಾಹಿತ್ಯಕ್ಕಾಗಲಿ ಕನ್ನಡ ಭಾಷೆಗಾಗಲಿ ಯಾವುದೇ ಥರದ ಮೇಲು ಕೀಳು ಇಲ್ಲ. ಅಂಥವರನ್ನ ಅಂಥವ್ರು ಎಲ್ಲರೂ ಸಾಧನೆಯನ್ನು ಮಾಡಿದ್ದಾರೆ, ಬಹಳ ಒಳ್ಳೆಯ ಸಾಧನೆ ಮಾಡಿದ್ದಾರೆ. ಆದ್ರೆ ಅವರು ಪ್ರಚಾರ ಇಲ್ಲ. ನಾನು ವರದಿಗಳ ಮೂಲಕ, ಪತ್ರಿಕಾ ವರದಿಗಳಲ್ಲಿ ಅನೇಕ ಲೇಖನಗಳನ್ನು ನಮ್ಮ ಗಿರಡ್ಡಿ ಸರ್ ಬರೆದಾರೆ, ಸಾಕಷ್ಟು ಲೇಖನಗಳನ್ನು ಬರೆದಾರೆ. ಅವರು ಅವ್ರ ಲೇಖನಗಳು ಕೂಡ ನನಗೆ ಒಂದು ಈ ಕೃತಿ ಬರೆಯುವುದಕ್ಕೆ ಒಂದು ಆಧಾರವನ್ನ ಒದಗಿಸಿಕೊಟ್ಟಂಥವುಗಳು. ಅಂಥವರನ್ನ ಕುರಿತಾಗಿ ನಾನು ಒಂದಿಷ್ಟು ಸಾಹಿತ್ಯಿಕವಾಗಿ ಸಾಹಿತ್ಯ ಸಂಗತಿಗಳನ್ನ ಒಳಗೆ ಜೋಡು ಮಾಡಿಕೊಂಡು ಅವರ ವ್ಯಕ್ತಿತ್ವದ ಒಂದು ಉನ್ನತವಾದಂತಹ ಅವರ ವ್ಯಕ್ತಿತ್ವವನ್ನು, ಅಂದ್ರೆ ನಾನು ಸ್ವಭಾವಗಳನ್ನು ನೋಡಿಲ್ಲ. ನೀವು ಸ್ವಭಾವ ನೋಡಿದಿರಿ ಅಂತಂದ್ರೆ ಸಾಧನೆ ಸಣ್ಣದಾಕೈತಿ. ಆದ್ದರಿಂದ ನಾನು ಸಾಧನೆ ಕಡೆಗೆ ನಾನು ಹೆಚ್ಚು ಗಮನ ಕೊಟ್ಟು ಇಂಥ ಒಂದು ಮೂವತ್ತೈದು ಜನ ಸಾಧಕರನ್ನ ನಾನು ಆಯ್ಕೆ ಮಾಡಿಕೊಂಡೆ. ಬರೀ ಮೂವತ್ತೈದೇ ಜನ ಅದಾರೇನು ಅಂತ ಪ್ರಶ್ನೆ ಬರಬಹುದು. ನನ್ನ ಆರ್ಥಿಕ ಮಿತಿಗೆ ಮತ್ತು ನನ್ನ ಶಕ್ತಿಗೆ ಆ ಮೂವತ್ತೈದು ಜನ ಸಾಕು ಅಂತ ನನಗನಿಸ್ತು. ಇನ್ನೂ ಸಾಧಕರು ಇದ್ದಾರೆ, ಇರಬಹುದು. ಆದ್ರ ನನ್ನ ಪುಸ್ತಕದ ಒಂದು ವಿಶೇಷ ಶೀರ್ಷಿಕೆ ಏನು ಅಂತಂದ್ರ, ಜಮಖಂಡಿ ತಾಲೂಕಿನ ಅಪರೂಪದವರು ಒಂದು ಅವಲೋಕನ. ನಾ ಒಬ್ಬ ಒಂದು ಅವಲೋಕನ ಮಾಡೀನಿ. ಇನ್ನೂ ಕೆಲವರು ಯಾರಾದರೂ ಉಳ್ಕೊಂಡಿದ್ರೆ ಅವರು ಅವಲೋಕನ ಮಾಡಬಹುದು, ಇಲ್ಲ ಎರಡನೇ ಭಾಗದಲ್ಲಿ ನಾನು ಮತ್ತೊಂದು ಗ್ರಂಥ ಬರೆದರೂ ಬರಿಬಹುದು. ಆದ್ರ ಸಾಧಕರನ್ನ ನಾನು ಮೊದಲು ಪರಿಚಯ ಮಾಡುವ ಉದ್ದೇಶ ಏನು ಅಂತಂದ್ರ, ಬಹಳ ಒಳ್ಳೆಯ ಸಾಧನೆ ಮಾಡಿದ್ದಾರೆ ಅವರು. ನಮ್ಮ ಸಂತೋಷ್ ತಳಕೇರಿ ಅವರು ಹೇಳಿದರು, ತೊಂಬತ್ಮೂರು ವಯಸ್ಸಿನ ಎಂ ಸಿ ಗೋಂದಿಯವರಿಂದ ಹಿಡ್ಕೊಂಡು ನಲವತ್ತು ವರ್ಷದ ಆ ಸರ್ಕಾರಿ ಪ್ರಾಥಮಿಕ ಶಾಲೆ ಆಲಗೂರಲ್ಲಿ ಕೆಲಸ ಮಾಡುತ್ತಿರುವಂತಹ ಶಿಕ್ಷಕರಾಗಿರುವಂತಹ ರಮೇಶ್ ದೇಸಾಯಿಯವರೆಗೆ ನಾನು ಇಷ್ಟು ಮಂದಿನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದರೊಳಗೆ ಒಂದು ಮೂರು ಜನ ಮಹಿಳೆಯರದಾರೆ. ಇಷ್ಟು ಒಂದು ಆ, ಅವರನ್ನು ಕುರಿತಾಗಿ ನಾನು ಬಹಳ ಆತ್ಮೀಯವಾಗಿ ಬರೆದೀನಿ, ಅಭಿಮಾನದಿಂದ ಬರೆದೀನಿ, ಗೌರವದಿಂದ ಬರೆದೀನಿ. ಅದರೊಳಗೆ ಅವರನ್ನು ನಾನು ವೈಭವ ಮಾಡಿಲ್ಲ, ಆ ಉತ್ಪ್ರೇಕ್ಷೆ ಮಾಡಿಲ್ಲ. ಅವರನ್ನು ನಾನು ಕಂಡಂತೆ, ನನಗಿಂತಲೂ ಭಿನ್ನ ರೀತಿಯೊಳಗೆ ಕೆಲವರು ಕಾಣಬಹುದು, ಆ ಕೆಲವರು ಒಂದಿಷ್ಟು ತಿರಸ್ಕಾರನು ಮಾಡಬಹುದು. ಅದು ಒಬ್ಬ ಬರಹಗಾರನಾಗಿರ್ತಕ್ಕಂಥವನ ಕರ್ತವ್ಯ ಏನು ಅಂತಂದ್ರೆ, ಒಬ್ಬ ಒಳ್ಳೆಯ ಸಾಧ
ಅನ್ನುವಂಥ ಭಾವನೆ ಇರುವಂಥ ವಿದ್ಯಾರ್ಥಿಗಳು ಇಲ್ಲ, ಮತ್ತು ಅದನ್ನು ಕಲಿಸ್ಬೇಕು ಅನ್ನುವಂಥ ವಿಶ್ವವಿದ್ಯಾಲಯಗಳು ಸಹಿತ ಪಠ್ಯಕ್ರಮದಿಂದ ಆ ಹಳೆಗನ್ನಡ ಭಾಗವನ್ನು ತೆಗೆದು ಹಾಕುವಂಥದ್ದು ಅಥವಾ ಕಡಿಮೆ ಮಾಡುವಂಥ ಕೆಲಸ ವಿಶ್ವವಿದ್ಯಾಲಯಗಳು ಮಾಡ್ಯಾವ. ಆದ್ರೆ ನಿರಂತರವಾಗಿ ಈಗ ಅವರು ನಿವೃತ್ತಿ ಹೊಂದಿ, ಸೇವೆಯಿಂದ ನಿವೃತ್ತಿ ಹೊಂದಿ ಸುಮಾರು ಒಂಬತ್ತು ವರ್ಷಗಳಾದವು. ಒಂಬತ್ತು ವರ್ಷಗಳಾದ್ರೂ ಸಹಿತ ಇನ್ನೂ ಆ ವಿದ್ಯಾರ್ಥಿಗಳ ಬಗ್ಗೆ ಕಾಳಜಿ, ಶಿಕ್ಷಕರ ಬಗ್ಗೆ ಕಾಳಜಿ, ಆಮೇಲೆ ಕಲಾವಿದರ ಬಗ್ಗೆ ಕಾಳಜಿ ಅವ್ರದ್ದು ಇನ್ನೂ ಕಡಿಮೆ ಆಗಿಲ್ಲ. ಅಂಥ ಒಬ್ಬ ಕನ್ನಡ ಪ್ರಾಧ್ಯಾಪಕರು ಇಂಥ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇರೋದು ಬಹಳ ಹೆಮ್ಮೆಯ ಸಂಗತಿ ಅಂತ ಹೇಳಿ ನಾನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ.
ಪೀಳಿಗೆಗೆ ತನ್ನ ಆಲೋಚನೆಗಳನ್ನು ಹಂಚುವಂತ ಕೆಲಸ ಮಾಡಲಿ ಅನ್ನುವಂತಹ ಒಂದೇ ಒಂದು ಉದ್ದೇಶದಿಂದ ನನಗ ಈ ಒಂದು ಕಾರ್ಯಕ್ಕೆ ಅಣಿಯಾಗಲು ಸರ್ ಹೇಳಿದಂಗೆ ಒಂದೂವರೆ ವರ್ಷ. ಆಮೇಲೆ ಇದು ಇಂಥ ಕೃತಿಗಳನ್ನೇ ನಾನು ಸುಮಾರು ಎಷ್ಟಂದ್ರೆ ಆರು ಕೃತಿಗಳನ್ನು ಬರೀ ಇಂಥವು ಬರೆದೀನಿ ನಾನು. ಒಂದು ಬಬಲಾದಿ ಚಿಕ್ಕಯ್ಯನವರ ಪದಗಳು ಅಂತ ಒಂದು, ಒಂದು ದೂನಿಂ ಬೆಳಗಲಿಯವರ ಬದುಕು ಬರಹ ಅಂತ ಒಂದು, ಇವು ಎರಡು ಕೃತಿಗಳನ್ನು ಹೊರತುಪಡಿಸಿದ್ರೆ ಉಳಿದ.